ಓಕೆನಾ? 5 ಮತ್ತು 6 ಲಾಸಹ ಕಂಡುಹಿಡಿಬೇಕು. ಲಾಸಹ ಕಂಡುಹಿಡಿಯೋಕ್ಕೆ ಒಂದೇ ಮಗ್ಗಿಯಲ್ಲಿ ಹೋಗದ ಕಾರಣ ನೀವೇನು ಮಾಡ್ತೀರಾ, 5 ಮತ್ತು 6ನ್ನು ಇಂಟು ಮಾಡ್ತೀರಾ. 5 6 ಎಷ್ಟಾಗುತ್ತೆ? 30 ಆಗುತ್ತೆ. ಯಾಕೆಂತ ಗೊತ್ತಾಯಿತು, 5 ಮತ್ತು 6 ಒಂದೇ ಟೇಬಲಲ್ಲಿ divide ಮಾಡಲಿಕ್ಕಾಗಲ್ಲ. So 5 6 30, this is the LCM. So 30ಯನ್ನು ಇಲ್ಲಿ ಬರಿತೀರಾ. ಈಗ 5 ಎಸ್ ಅಂತ ಗೊತ್ತಿದೆ, 5 6, ಅದನ್ನು ಇಲ್ಲಿ ಏನು ಮಾಡ್ತೀರಾ, ಇಂಟು ಇಂಟು 6 ಅಂತ ಮಾಡಿದ್ದೀರಾ. 6 3 18 ಮೈನಸ್ ಈಗ 6 ಎಸ್ 30, 6 5, ಆಗ ಇಂಟು ಏನು ಮಾಡಬೇಕು, 5 ಮಾಡಬೇಕು. ಆಗ 2 5 10 ಆಯಿತು. 18 ಮೈನಸ್ 10 ಎಷ್ಟು ಬರ್ತದೆ? 8 ಬರ್ತದೆ. 8/30. ಮಕ್ಕಳು, ಇದನ್ನು ಸಿಂಪ್ಲೆಸ್ಟ್ ಫಾರ್ಮ್, ಸುಲಭ ರೂಪಕ್ಕೆ ತರೋದು, ಕನಿಷ್ಠ ರೂಪಕ್ಕೆ ತರೋದು, ಸುಲಭ ರೂಪಕ್ಕೆಲ್ಲ ಸಿಂಪ್ಲೆಸ್ಟ್ ಫಾರ್ಮ್ ಅಥವಾ ಸಿಂಪ್ಲೆಸ್ಟ್ ಫಾರ್ಮನ್ನು ಕನಿಷ್ಠ ರೂಪಕ್ಕೆ ತರೋದನ್ನು ಹೇಗೆ ಅಂತ ನೋಡೋದು. ಕನಿಷ್ಠ ರೂಪಕ್ಕೆ ತರೋದು ಅಂದರೆ ಇದು ಮತ್ತು ಇದು ಯಾವುದು ಮಗ್ಗಿಲಿ ಹೋಗುತ್ತೆ ನೋಡಿ, ಯಾವ ಟೇಬಲಲ್ಲಿ ಹೋಗುತ್ತೆ ಅಂತ. ಇದನ್ನು ಎರಡು ಥರ ಮಾಡ್ಬೋದು ಮಕ್ಕಳೇ. ಈಗ 2 ಟೇಬಲಲ್ಲಿ ಇದು ಹೋಗುತ್ತೆ, ಎರಡನೇ ಮಗ್ಗಿಲಿ ಹೋಗುತ್ತೆ. ಎರಡು ಎಷ್ಟಲಿ? 2 4 8, ಎರಡು ಎಷ್ಟಲಿ? 2 1 2. ಇಲ್ಲಿ ಎಷ್ಟು ಉಳ್ಕೊಳ್ತು? 2 1 2 ಬಂದಿರೋದು, 3 ಇರೋದಲ್ವ ಇಲ್ಲಿ, 2 1 2, 2 1 2, ಇಷ್ಟು ಉಳ್ಕೊಂಡಿದ್ದು 1 ಉಳ್ಕೊಳ್ತು. ಆಗ 10 ಆಯಿತು. 2 5 10. ಇದು ಸಿಂಪ್ಲೆಸ್ಟ್ ಫಾರ್ಮ್ ಅಂತ ಹೇಳಿದ್ರೆ ನೀವೇನಂತ ಬರಿತೀರಾ? 4/15 ಅಂತ ಬರೀತೀರಾ. ಈಸಿ ಇದೆಯಲ್ವಾ, ಅರ್ಥ ಆಯ್ತಲ್ವಾ? ಈಗ ಇದೇ ಥರದೊಂದು ಎರಡು ಪ್ರಾಬ್ಲಮ್ಸನ್ನು ಮಾಡೋಣ. ಸೇಮ್ ಟೇಬಲಲ್ಲಿ ಹೋಗಲ್ಲ. ಆಗ ನಾವೇನು ಮಾಡ್ತೀವಿ, 2 ಮತ್ತು 5ಯನ್ನು multiply ಮಾಡ್ತೀವಿ. ಆಗ 2 5 ಎಷ್ಟಾಗುತ್ತೆ? 10. 2 5 ಎಷ್ಟಾಗುತ್ತೆ? 10. ಈಗ 10ನ್ನು ಇಲ್ಲಿ ಬರಿತೀವಿ. ಓಕೆ, ಈಗ ಟೇಬಲ್ ಹೇಳ್ತೀರಾ, 2 ಟೇಬಲ್, 2 ಎಸ್ 2 5 10. ಆಗ ಇದೇ ಇಲ್ಲಿ 5 ಅಂತ ಹೇಳಿದ್ರೆ ಇದು ಸಹ ಅಷ್ಟೇ ಹಂಗೆ ಆಯಿತಾ. 3 5 ಎಷ್ಟಾಗುತ್ತೆ? 15 ಆಗುತ್ತೆ. ಮೈನಸ್ 5 ಎಸ್ 10, 5 2 ಝ, ಆಗ ಮೇಲೇನು ನಾವು 2 ಇಂದ multiply ಮಾಡಬೇಕು. 4 2 ಝ ಎಷ್ಟಾಯಿತು? 8 ಆಯಿತು. ಈಗ 15ಇಂದ 15ರಿಂದ 8ನ್ನು ಕಳಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಎರಡನೇ ಮಗ್ಗಿ ಹೇಳ್ಕೊಂಡೋಗಿ, 2 ಎಷ್ಟಲಿ 10, 2 5 10. ಆಗ ಇಂಟು 5 ಮೇಲೇನು ಇಂಟು 5 ಅಂತ ಅರ್ಥ. ಅಂದರೆ 2 ಇಂಟು 5 ಮಾಡಿದಾಗ 10 ಬರ್ತದೆ ಅರ್ಥ. ಆಗ ನಾವು ಇದನ್ನು ಬರೆಯುವ ಅವಶ್ಯಕತೆ ಇಲ್ಲ. ಯಾವುದನ್ನು ಬರೆಯೋ ಅವಶ್ಯಕತೆ ಇಲ್ಲ ನಮಗೆ, ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ವಾ? ಇದನ್ನು ಡೈರೆಕ್ಟ್ ನಾವು ಇದನ್ನು ಮಾತ್ರ ಬರ್ಕೊಳ್ಳೋಣ. ಇದು ಹೇಗೆ ಬಂತು ಅಂತಿರೋದನ್ನ ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಆಗ ನಮಗೆ ಇದನ್ನು ಎಕ್ಸಾಮಿಗೆ ಇದನ್ನು ಬರೆಯೋ ಅವಶ್ಯಕತೆ ಇಲ್ಲ, ಇದನ್ನು ಬರ್ಕೊಂಡು ನಾವು ಈಸಿಯಾಗಿ ಮಾಡ್ಕೊಳ್ಬೋದು. ಈಗ 15ಇಂದ 8 ಹೋದರೆ ಎಷ್ಟಾಗುತ್ತೆ? 7 ಆಗುತ್ತೆ. 7/10. ಇದೇ ಸಿಂಪ್ಲೆಸ್ಟ್ ಫಾರ್ಮ್. ಇದನ್ನು ನಮಗೆ ಇನ್ನೂ ಸುಲಭ ರೂಪಕ್ಕೆ ಅಥವಾ ಕನಿಷ್ಠ ರೂಪಕ್ಕೆ ತರಲಿಕ್ಕೆ ಆಗಲ್ಲ. ಯಾಕೆಂದರೆ ಎರಡು ಸೇಮ್ ಟೇಬಲಲ್ಲಿ divide ಆಗಲ್ಲ. ಇದು 7 ಮತ್ತು 7 ಒಂದು ಪ್ರೈಮ್ ನಂಬರ್, ಅಂದರೆ ಅವಿಭಾಜ್ಯ ಸಂಖ್ಯೆ, ಇದನ್ನು ಯಾವುದರಿಂದ divide ಮಾಡಲಿಕ್ಕಾಗಲ್ಲ. ಆದ್ದರಿಂದ 7/5 10 ಹಾಗೆ ಬರ್ದೀವಿ. ನೆಕ್ಸ್ಟು LCM ಬರುವಂತಹ ಕೆಲವು ಪ್ರಾಬ್ಲಮ್ ಬಂದಾಗ ಹೇಗೆ ಮಾಡಿ ಸೇಮ್ ಫೈಂಡ್ ಔಟ್ ಮಾಡೋಕ್ಕೆ ಯಾಕೆ ಅಂತ ಗೊತ್ತಾಯ್ತಲ್ಲ, ಇದೆರಡು ಸೇಮ್ ಒಂದೇ ಮಗ್ಗಿಯಿಂದ ಭಾಗ ಆಗುತ್ತೆ. ಆದ್ದರಿಂದ ನಾವು ಲಾಸಹ ಕಂಡುಹಿಡಿಯಲೇಬೇಕು. 3 1 3, 3 2 6. ಪುನಃ ಇದು ಎರಡನೇ ಮಗ್ಗಿಲಿ ಹೋಗುತ್ತೆ 2, ಇದು 1 ಅನ್ನು ಹಾಗೆ ಬರ್ಕೋಬೇಕು, 2 1 2. ಆಗ ಲಾಸಹ ಬಂದು 3 ಇಂಟು 2, LCM ಬಂದು 3 ಇಂಟು 2 ಎಷ್ಟಾಗುತ್ತೆ? 6. ಸೇಮ್ ಅದೇ ಥರ 6 ಅಂತ ಬರ್ಕೊಳ್ಳೋದು. ಈಗ ನಮಗೆ 3 ಎಸ್ ಮೂರು ಎಷ್ಟಲಿ ಆರು ಅಂತ, ಮೂರೆರಡ್ಲಿ 3 2 6, ಆಗ ಇಂಟು 2 ಇಂಟು 2 ಮಾಡೋದು. ನಾಲ್ಕು ಎರಡ್ಲಿ ಎಷ್ಟಾಗುತ್ತೆ? ಇಂಟು ಮಾಡಿದಾಗ 8 ಮೈನಸ್ ಆರು ಎಷ್ಟಲಿ ಆರು, ಆರು ಒಂದ್ಲಿ ಇಂಟು ಒಂದು ಒಂದು ಮಾಡೋದು. ಏಳು ಒಂದ್ಲಿ ಎಷ್ಟಾಗುತ್ತೆ? 7 ಆಗುತ್ತೆ. ಆಗ 8ರಿಂದ 7 ಕಳೆದ್ರೆ ಎಷ್ಟಾಗುತ್ತೆ ಮಕ್ಕಳೇ? 1/6. ಅರ್ಥ ಆಯ್ತಲ್ವ? ಈ ಥರ ನೀವು ಕೆಲವೊಂದು ಪ್ರಾಬ್ಲಮ್ಸನ್ನು ಹಾಕ್ಕೊಂಡು ಮಾಡಿ. ನಾನು ಇದನ್ನು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ನೀವು ಕೆಲವೊಂದು ಪ್ರಾಬ್ಲಮ್ಸನ್ನು ಹಾಕಿರ್ತೀನಿ. ಈ ಥರ ಆನ್ಸರ್ ಬರೋಕ್ಕೆ ಟ್ರೈ ಮಾಡಿ, ಓಕೆನಾ? ಈಸಿಯಾಗಿ ಮಾಡ್ಬೋದು. ಇದನ್ನು ನೋಡಿಕೊಂಡ್ರೆ ನೀವು ಅದನ್ನು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ನೆಕ್ಸ್ಟ್ ಈಗ 3 ಟರ್ಮ್ಸ್ ಬಂದಾಗ, 3 fraction ಬಂದಾಗ ಯಾವ ರೀತಿ ಮಾಡೋದು ಅಂತ ಹೇಳೋದನ್ನು ನೋಡೋಣ, ಓಕೆನಾ? 3 fraction ಕೊಟ್ಟಿದ್ದಾರೆ. ಈಗ ಈ ರೀತಿ ಕೊಟ್ಟಾಗ ಗಮನ ಇಟ್ಟು ಕೇಳ್ಕೊಳ್ಳಿ, ಈ ರೀತಿ ಕೊಟ್ಟಾಗ ಹೇಗೆ ಮಾಡಬೇಕು ಅಂತ. ಈಗ 3 2 3 5 LCM find ಯಾವುದು ಒಂದೇ ಟೇಬಲಲ್ಲಿ ಒಂದೇ ಮಗ್ಗಿಯಲ್ಲಿ ಹೋಗಲ್ಲ. ಆಗ ನಾವೇನು ಮಾಡಬೇಕಾಗುತ್ತೆ? 2 ಇಂಟು 3 ಇಂಟು 5 ಮಾಡಬೇಕಾಗುತ್ತೆ. ಆಗ 2 ಮೂರ್ಲಿ ಎಷ್ಟು ಬರುತ್ತೆ? 2 ಮತ್ತು 3ನ ಗುಣಿಸಿದಾಗ 2 3 6 ಆಗುತ್ತೆ. ಇಂಟು 5 ಮಾಡಿ, 6 5 ಎಷ್ಟಾಗಿತ್ತು? 6 ಐದ್ಲಿ 30 ಆಯಿತು. ಆಗ ನಮಗೇನಾಯಿತು? LCM ಲಾಸಾಹ ಬಂದು ಎಷ್ಟಾಗುತ್ತೆ? 30 ಆಗುತ್ತೆ. ಅರ್ಥ ಆಯ್ತಲ್ವ? ಈಗ 2 ಎಷ್ಟಲಿ 30 ಅಂತ ಗೊತ್ತಿರಬೇಕು ನಿಮಗೆ. ಗೊತ್ತಿಲ್ಲ ಅಂತ ಹೇಳಿದ್ರೆ divide ಮಾಡ್ಕೊಳ್ಳಿ. 30ನ್ನು 2ರಿಂದ divide ಮಾಡಿ. ಹೇಗೆ divide ಮಾಡ್ತೀರಾ ಗೊತ್ತಿದೆ. 2 2 1 2 ಅಲ್ವಾ? 3ಯಿಂದ 2 ಹೋದರೆ ಎಷ್ಟಾಗುತ್ತೆ? 1 ಆಗುತ್ತೆ. ಈ 0ನ ಇಳಿಸ್ಕೊಳ್ತೀರ. ಆಗ ಎಷ್ಟಾಯಿತು? 10 ಆಯಿತು. ಆಗ 2 5 10. ಅರ್ಥ ಆಯ್ತಲ್ವಾ? ಅದನ್ನೇ ನಾನು ಹೀಗೆ ಹೇಳಿದ್ದು. 2 15 15 2 15 ಅಂತಂದರೆ ಇಂಟು 15 ಮಾಡಬೇಕು. 15 7 ಎಷ್ಟಾಗುತ್ತೆ ಗೊತ್ತಿಲ್ಲದಿದ್ರೆ ಬರೀರಿ. 15 ಇಂಟು 7 ಮಾಡಿ. 7 ಐದ್ಲಿ ಎಷ್ಟು? 7 ಐದ್ಲಿ 35. ಮಕ್ಕಳೇ, 10ರ ತನಕ ಅಂತೂ 9ರ ತನಕ ಅಂತೂ ಕಂಪಲ್ಸರಿ ಕಲೀಲೇಬೇಕಾಯ್ತಾ? ಅದಕ್ಕೆ ನೋ ಎಕ್ಸ್ಕ್ಯೂಸ್. ಇಲ್ದಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗಾದರೂ ಮಾಡ್ಬೋದು. ಈ 10ರ ತನಕ ಟೇಬಲ್ಸ್ ಗೊತ್ತಿದ್ರೆ, 10ರ ತನಕ 10 ಗಂಟೆ ಗೊತ್ತಿದ್ರೆ, ಇನ್ನು 10 ಗಂಟೆನೂ ಗೊತ್ತಿಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ ಲೆಕ್ಕ ಮಾಡಲಿಕ್ಕೆ. ಅರ್ಥ ಆಯ್ತಲ್ವ? ಅದು ಕಂಪಲ್ಸರಿ ಕಲ್ತಿರಲೇಬೇಕು ಮಕ್ಕಳೇ. ಆಯ್ತಾಯ್ತಾ? 7 ಐದ್ಲಿ 35, 3 7 1 7, 8 9 10, ಆಗ 105 ಬರ್ತದೆ. ಆಗ ಇಲ್ಲಿ ನಾನು 15ನೇ ಮಗ್ಗಿ ಗೊತ್ತಿಲ್ಲದವರಿಗೆ ಈ ರೀತಿ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಹೇಗೆ ಮಾಡಿದ್ರು ಹಾರ್ಡ್ ವರ್ಕ್ ಪೇಸ್, ಚೆನ್ನಾಗಿ ಕಲ್ತ್ಕೊಂಡು ಹೋಗಿ ಅಷ್ಟೇ. ಎಲ್ಲ ಬೇಕು, ಎಡಿಷನ್ ಸಬ್ಸ್ಟ್ರಾಕ್ಷನ್. ಇದನ್ನ 10ನೇ ಕ್ಲಾಸ್ ಬಂದರೂ ಗೊತ್ತಿಲ್ಲದವ್ರಿಗೂ, 10ನೇ ಕ್ಲಾಸಲ್ಲ ಡಿಗ್ರಿಗೆ ಹೋದರೂ ಸ್ವಲ್ಪ fraction, ಅಡಿಷನ್, subtraction, multiplication ಮಾಡಲಿಕ್ಕೆ ಮರ್ತೋಗ್ಬಿಡ್ತದೆ. ಗೊತ್ತಿಲ್ಲ ಅಂತಲ್ಲ, ದಡ್ರು ಅಂತಲ್ಲ, ಆದರೆ ಮರ್ತೋಗುತ್ತೆ, ಮನುಷ್ಯ ಸಹಜ ಗುಣ ಅಲ್ವಾ? ಅದಕ್ಕೋಸ್ಕರ ಈಗ ನೋಡಿ, 3 ಮತ್ತು ಈಗ 3 ಎಷ್ಟಲಿ 30 ಅಂತ, 3 ಹತ್ತಲಿ ಬರ್ತದೆ ಮಕ್ಕಳಿಗೆ. ಆಗ ಇಂಟು 10 ಹೇಗೆ ಮಾಡೋದು ಅಂತ ಹೇಳಿದ್ದೀನಿ, ಒಂದನ್ನು ನೀವು ಮಾಡ್ಕೊಳ್ಳಿ. 10 ಎರಡ್ಲಿ ಎಷ್ಟಾಗುತ್ತೆ? 20 ಮೈನಸ್ 5 ಎಷ್ಟಲಿ 30, 5 ಆರ್ಲಿ 5 6 30, ಆಗ 4 6 ಎಷ್ಟಾಗುತ್ತೆ? 24 ಆಗುತ್ತೆ.
ಈಗ ಒಂದು ಯೋಚನೆ ಇಟ್ಕೊಳ್ಬೇಕಾಗಿದ್ದು ಮಕ್ಕಳು ಇಂಪಾರ್ಟೆಂಟಾಗಿ, ಇಲ್ಲಿ ನೋಡಿ, ಇಲ್ಲಿ ಒಂದ್ಸಲ ಮೈನಸ್ ಇದೆ, ಇಲ್ಲಿ ಒಂದ್ಸಲ ಮೈನಸ್ ಇದೆ, ಎರಡು ಮೈನಸ್ ಇದೆ. ಆಗ ನಾವು ಏನು ಮಾಡಬೇಕು ಅಂತ, ಈ ಮೈನಸ್ ಮೈನಸ್ ಎರಡು ಕಡೆ ಇದೆಯಲ್ವಾ, ಇದೆರಡನ್ನು ಫಸ್ಟ್ ಆ್ಯಡ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ವಾ? ಇದು ನೀವು ಕಲ್ತಿದ್ದೀರಾ. ಮೈನಸ್ 20 ಮೈನಸ್ 24 ಅಂತ ಹೇಳಿದ್ರೆ ಸೇಮ್ ಸೈನ್ ಬಂದಾಗ, ಒಂದೇ ಥರದ ಚಿಹ್ನೆ, ಚಿಹ್ನೆ ಅಂದರೆ ಈ ಮೈನಸ್ ಸೈನ್ ಬಂದಾಗ ಏನು ಮಾಡಬೇಕು ಹೇಳಿ. ಈಗ ನೋಡಿ 4 5, ಇದರ ಹಿಂದೆ ಏನಂತ ಅರ್ಥ? ಪ್ಲಸ್ ಇದೆ ಅಂತ ಅರ್ಥ. ಆಗ ಸೇಮ್ ಸೈನ್, ಒಂದೇ ಥರದ ಸೈನ್ ಬಂದಿದೆ, ಚಿಹ್ನೆ ಬಂದಿದೆ, ಬಂದರೆ ಏನು ಮಾಡ್ತೀರಾ? 4 ಪ್ಲಸ್ 9 ಅಂತ ಬರ್ದಿರ್ತೀರ. ಏನು ಬರೆಯದಿದ್ರೆ ಏನಂತ ಅರ್ಥ? ಪ್ಲಸ್ ಅಂತ ಅರ್ಥ. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರ ಮೈನಸ್ ಬಂದರೂ ಪರವಾಗಿಲ್ಲ, ಏನು ಮಾಡುವಾಗ ಆ್ಯಡ್ ಮಾಡಬೇಕಾದ್ರೆ, ಅರ್ಥ ಆಯ್ತಲ್ವಾ? ಆ್ಯಡ್ ಮಾಡಿ ಅಡಿಷನ್ ಮಾಡಬೇಕಾದ್ರೆ, ಕೂಡಿಸಬೇಕಾದ್ರೆ ಮಾತ್ರ ಈ ರೂಲ್. ಮೈನಸ್ 20 ಮೈನಸ್ 24 ಅಂದರೆ ಮೈನಸ್ 44. ಇಲ್ಲಿ ಮೈನಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಎರಡು ಸೇಮ್ ಚಿಹ್ನೆ ಬಂದಿರೋದ್ರಿಂದ ನಾವೇನು ಮಾಡಬೇಕಾದ್ರೆ ಮೈನಸ್ 44. ಈಗ 105 ಮೈನಸ್ 44 ಬೈ 30. ಮಕ್ಕಳಿಗೆ ಗಮನ ಇಟ್ಟು ಕೇಳಿ, ಇಲ್ಲಿ ಏನಿದೆ? ಪ್ಲಸ್ ಇದೆ ಅಂತ ಅರ್ಥ, ಏನು ಇಲ್ಲ ಅಂದರೆ ಪ್ಲಸ್ ಅಂತ ಅರ್ಥ, ಇಲ್ಲಿ ಮೈನಸ್. ಆಗ ನಾವೇನು ಮಾಡಬೇಕಾಗುತ್ತೆ, 105ರಿಂದ 44ನ್ನು ಮೈನಸ್ ಮಾಡಬೇಕಾಗತ್ತೆ. 5ರಿಂದ 4 ಕಳೆದ್ರೆ ಎಷ್ಟಾಗುತ್ತೆ? 1 ಆಗುತ್ತೆ. 10ರಿಂದ 4 ಕಳೆದ್ರೆ ಎಷ್ಟು? 6 ಆಗುತ್ತೆ. ಆಗ ಆನ್ಸರ್ ಎಷ್ಟು? 61. ಯಾವ 61? ಪ್ಲಸ್ 61. ಓಕೆ, ದೊಡ್ಡ ನಂಬರ್ ಯಾವುದು? 105 ದೊಡ್ಡ ನಂಬರ್. ದೊಡ್ಡ ನಂಬರ್ ಹಿಂದೆ ಪ್ಲಸ್ ಇರೋದ್ರಿಂದ ನಾವೇನು ಮಾಡ್ತೀವಿ, 61 ಬೈ 30 ಅಂತ ಬರಿತೀವಿ. ಇದು ನಮಗೆ ಗೊತ್ತಿಲ್ಲದೆ ಕಲ್ತಿದ್ದು, ಇದು ನಾವು ಕಲ್ತಿರುವಂಥದ್ದು. ಪ್ಲಸ್ 105ರಿಂದ 44ನ್ನು ಮೈನಸ್ ಮಾಡಿದ್ರೆ ಇದು ಮಾತ್ರ ಗೊತ್ತಿರಬೇಕು. ಈಗ ಅಡಿಷನ್ ಮಾಡಬೇಕಾದ್ರಷ್ಟೇ ನೋಡಿ, ತುಂಬ ನಂಬರ್ ಕೊಟ್ಟಿದ್ದಾರೆ, ಪ್ಲಸ್ 40, ಮೈನಸ್ 30, ಮೈನಸ್ 60 ಅಂತ ಕೊಟ್ಟಿದ್ದಾರೆ. ಮೈನಸ್ ಮೈನಸ್ ಇರೋದನ್ನ ಫಸ್ಟ್ ಗ್ರೂಪ್ ಮಾಡೋದು. ಇದು ನೀವು ಕಲ್ತಿದ್ದೀರಾ ತುಂಬ ಅಡಿಷನಲ್ಲಿ, ಸಣ್ಣ ಸಣ್ಣ ಕ್ಲಾಸಲ್ಲೇ ಕಲ್ತಿದ್ದೀರಾ ಅಲ್ವಾ? ಆ್ಯಡ್ ಮಾಡಿ ಅಂತೇಳಿ 30 ಮೈನಸ್ 40 ಮೈನಸ್ 3 ಮೈನಸ್ 4 ಮೈನಸ್ 6, ಆಮೇಲೆ ಬೇಕಾದ್ರೆ ಪ್ಲಸ್ 60 ಹಂಗೇನಾದ್ರೂ ಇದ್ದರೆ ಏನು ಮಾಡ್ತೀರಿ, ಈ ಮೈನಸ್ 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 ಎಲ್ಲ ಇರ್ತದಲ್ಲ ಮಕ್ಕಳೇ, ಇದನ್ನೆಲ್ಲ ಜೊತೆಗೆ ಸೇರಿಸ್ಕೊಂಡು ಕೂಡಿಸ್ಬೇಕು, ಆ್ಯಡ್ ಮಾಡಬೇಕು. ಮೈನಸ್ 40 ಮೈನಸ್ 3 ಮೈನಸ್ 4 ಮೈನಸ್ 6. ಅರ್ಥ ಆಯ್ತಲ್ವಾ? ಇದನ್ನೆಲ್ಲ ಏನು ಮಾಡಬೇಕು, ಆ್ಯಡ್ ಮಾಡಬೇಕು. ಯೋಚನೆ ಇಟ್ಕೊಳ್ಳಿ, ಮೈನಸ್ ಸೈನ್ ಯಾವುದ್ರಲ್ಲೆಲ್ಲ ಇದೆ ಅದನ್ನೆಲ್ಲ ಆ್ಯಡ್ ಮಾಡಬೇಕು, ಅದನ್ನೊಂದು ಗ್ರೂಪ್ ಮಾಡಬೇಕು. ಇಲ್ಲಿ ಪ್ಲಸ್ 60 ಪ್ಲಸ್ 30, ಏನಿಲ್ಲ ಅಂತ ಹೇಳಿದ್ರೆ ಪ್ಲಸ್ ಅಂತ ಅರ್ಥ. 60 30ನ್ನು ಸೇರಿಸಿದಾಗ ಎಷ್ಟಾಗುತ್ತೆ? ಪ್ಲಸ್ 30. ಈಗ ಇದು ಆನ್ಸರ್ ಬರ್ತದಲ್ವಾ, ಎಷ್ಟಾಗುತ್ತೆ? 40 50 53 ಬರ್ತದೆ. ಆಗ ಮೈನಸ್ 53. ಈಗ ಏನು ಮಾಡ್ತೀರಾ, 90ರಿಂದ ಮೈನಸ್ 53ನ್ನು ಮೈನಸ್ ಮಾಡ್ತೀರಾ. ಒಂದು ಪ್ಲಸ್ ಒಂದು ಮೈನಸ್ ಇರೋದು. 10ರಿಂದ 3 ಹೋದ್ರೆ ಎಷ್ಟಾಗುತ್ತೆ? 7. ಇಲ್ಲಿ 0 ಇದೆ, 0ಯಿಂದ 3ನ ಮೈನಸ್ ಮಾಡೋಕ್ಕಾಗಲ್ಲ. ಆಗ ಫಸ್ಟ್ ಇಲ್ಲಿಂದ ತೊಗೊಳ್ತೀರಾ, ಸೊ 10 ಆಗುತ್ತೆ. ಇಲ್ಲಿ ಎಷ್ಟಾಗುತ್ತೆ? 8 ಆಗುತ್ತೆ. 10ಯಿಂದ 3 ಹೋದರೆ ಎಷ್ಟಾಯಿತು? 7 ಆಯಿತು. ಇಲ್ಲಿ 8ಯಿಂದ 5 ಹೋದರೆ ಎಷ್ಟಾಯಿತು? 3 ಆಯಿತು. ಆನ್ಸರ್ ಎಷ್ಟು? ಪ್ಲಸ್ 37. ಈ ರೀತಿ ಮಾಡ್ತಿದ್ದೆ. ಸೇಮ್ ಅದೇ ಥರ ಫ್ರ್ಯಾಕ್ಷನಲ್ಲೂ ಮಾಡೋದು. ಮೈನಸ್ ಇರೋದನ್ನು ಏನು ಮಾಡಬೇಕು, ಒಂದು ಗ್ರೂಪ್ ಮಾಡಿ ಫಸ್ಟು ಆ್ಯಡ್ ಮಾಡ್ಕೊಳ್ಬೇಕು. ಆಮೇಲೆ ಪ್ಲಸ್ ಇರೋದನ್ನ ಒಂದು ಗ್ರೂಪ್ ಮಾಡಿ ಆ್ಯಡ್ ಮಾಡ್ಕೊಳ್ಬೇಕು, ಆಮೇಲೆ ಮೈನಸ್ ಮಾಡೋದು. ಅರ್ಥ ಆಯ್ತಲ್ವಾ? ಸೇಮ್ ಅದೇ ಆಯಿತಾ? 2 3 4, ಇದು 4 3 5 3 4 ಆಗುತ್ತೆ. ಹಾಗೆ LCM find out ಮಾಡಲಿಕ್ಕಾಗಲ್ಲ. LCM find out ಮಾಡಿದ್ರೆ ಓಕೆ ಮಾಡ್ಬೋದು, ಇಲ್ದಿದ್ರೆ ಈ ರೀತಿ multiply ಮಾಡೋದು. 5 ಮೂರಲಿ 15, 15 ನಾಲ್ಕಲಿ ಎಷ್ಟಾಗುತ್ತೆ? 60 ಆಗುತ್ತೆ. ಓಕೆನಾ? 5 3 ಝ 15, 15 4 ಝ 60 ಆಯಿತು. ಈಗ ಇಲ್ಲಿ 60 ಅಂತ ಬರಿತೀರಿ. ಈಗ 5 ಎಸ್ ಝ 60. ಈಗ ನಿಮಗೆ 5 ಗೊತ್ತಿದ್ದರೆ divide ಮಾಡ್ಕೊಳ್ಳಿ. 5 1 ಝ 5 1 ಝ 5 ಆಗುತ್ತೆ. ಅರ್ಥ ಆಯ್ತಲ್ವಾ? ಐದೊಂದಲೇ ಐದು, ಎಷ್ಟು ಉಳ್ಕೊಳ್ತದೆ? 1. 6ರಿಂದ 5 ಮೈನಸ್ ಮಾಡಿದ್ರೆ ಎಷ್ಟಾಯಿತು? 60, 10 ಆಗುತ್ತೆ. ಆಗ ಐದೆರಡಲಿ 10, ಆಗ ಎಷ್ಟಾಯಿತು? 5 12ಲಿ 60 ಆಯಿತು. ಆಗ ಇಂಟು ಎಷ್ಟು ಮಾಡಬೇಕು ನಾನು? 12 ಮಾಡಬೇಕು. 12 ಎರಡಲಿ ಎಷ್ಟಾಯಿತು? 24 ಆಯಿತು. ಓಕೆನಾ? ಮೈನಸ್ 3 ಎಷ್ಟಲಿ 60? ಪುನಃ 3 ಇಪ್ಪತ್ತಲಿ 3 ಬಾಕ್ಸ್ ನೋಡಿ 60ನ ಹೇಗೆ ಬಂತು? 3 ಎರಡ್ಲಿ 6, ಈ ಸೊನ್ನೆನ ಹಾಗೆ ಬರೀತೀರಾ, ಆಗ ಈ 0 ಇಲ್ಲಿ ಬರೀತೀರಾ, ಆಗ 3 20s, ಅರ್ಥ ಆಯ್ತಲ್ಲ? ಆಗ 20 ಇಂಟು 60, ಆಗ ಎಷ್ಟಾಗುತ್ತೆ? 6 ಎರಡ್ಲಿ 12, 120 ಆಯಿತು. ಮೈನಸ್ 4, 4 ಎಷ್ಟಲಿ 60? 4 15 ನಾಲ್ಕಲಿ 60 ಬರ್ತದೆ. ಆದರೆ ಮಾಡ್ಕೊಳ್ಳಿ ಎಷ್ಟಲಿ ಬರ್ತದೆ ಅಂತ ಈ ರೀತಿ ಬಾಕ್ಸ್ ಕಂಡಿಡ್ಕೊಳ್ಳಿ. ಎಷ್ಟು ಬರ್ತದೆ? 15 ನಾಲ್ಕಲಿ 60, 15 4 ಝ 60 ಬರ್ತದೆ. ಈಗ 15 2 ಝ ಎಷ್ಟಾಗುತ್ತೆ? 15 2 ಝ 30. ಈಗ ನಾನು ಯಾಕೆ ಹೀಗೆ ರ್ಯಾಂಡಮ್ಲಿ ಮಾಡಿದೆ ಅಂತ ಹೇಳಿದ್ರೆ, ಈಗ ನೀವು ಸರಿಯಾಗಿ ನೋಡ್ಕೊಳ್ಳಿ, ಮೈನಸ್ ಸೈನ್ ಇರೋದು ಎಲ್ಲಿದೆ? ಇಲ್ಲಿದೆ. ಅರ್ಥ ಆಯ್ತಲ್ವಾ? ಮೈನಸ್, ಆಗ ಮೈನಸ್ 120. ನಾನೇನು ಹೇಳಿದೆ, ಎರಡು ಮೈನಸ್ ಇರೋದನ್ನು ಜೊತೆಗೆ ತೊಗೊಳ್ಳೋಣ, ಮೈನಸ್ 30. ನಿಮಗೆ ಗೊತ್ತಿದೆ ಅಂತ ತಿಳ್ಕೊಳ್ತೀನಿ ಹೇಗೆ ಪ್ಲೇಸ್ ವ್ಯಾಲ್ಯೂ ಕರೆಕ್ಟಾಗಿ ಒಂದ್ರ ಕೆಳಗೆ ಒಂದು ಬರ್ಕೊಳ್ಳೋದು. ಆಮೇಲೆ 0, 3 ಪ್ಲಸ್ 2 ಎಷ್ಟಾಗುತ್ತೆ? 5 ಆಗುತ್ತೆ. 1 ಮೈನಸ್ 150 ಆಯಿತು. ಮಕ್ಕಳೇ, ಇದು ಪ್ಲಸ್ ಅಂತ ಅರ್ಥ, ಪ್ಲಸ್ 24 ಅಂತ. ಆಗ ಇದನ್ನು ಬರ್ಕೊಳ್ಳಿ, ಪ್ಲಸ್ 24 ಅಂತ. ಓಕೆನಾ? ಆಗ 10ರಿಂದ ಈಗ 0ದಿಂದ 4 ಮೈನಸ್ ಮಾಡಲಿಕ್ಕಾಗಲ್ಲ, ಆಗ ಇಲ್ಲಿಗೆ 10 ಹಾಕೊಳ್ಳಿ, ಇದು 4 ಆಗುತ್ತೆ. 10ರಿಂದ 4 ಹೋದರೆ ಎಷ್ಟಾಗುತ್ತೆ? 6 ಆಗುತ್ತೆ. ಇಲ್ಲಿ 4, 4ರಿಂದ 2 ಹೋದರೆ ಎಷ್ಟಾಗುತ್ತೆ? 2, ಇದು 1. ಎಷ್ಟು ಬಂತು ಆನ್ಸರ್? 126. ಎಂಥ 126? ಇಲ್ಲಿ ಮೈನಸ್ ಇದೆ, greater number has minus sign, ದೊಡ್ಡ ಸಂಖ್ಯೆಯಿಂದ ಮೈನಸ್ ಇರೋದ್ರಿಂದ ಆನ್ಸರ್ ಮೈನಸ್ 126 ಬೈ 60. ಇದನ್ನು ಇನ್ನು ಈಸಿಯಾಗಿ ಇದನ್ನು ಸಿಂಪ್ಲೆಸ್ಟ್ ಫಾರ್ಮಿಗೆ ತರ್ಬೋದು, ಯಾಕೆಂದರೆ ಇದು 2 ಇಂದ divide ಆಗುತ್ತೆ. 2 3 ಝ 6, ಈ 0ನ ಹಾಗೆ ಬರಿತೀರಾ. 2 6 ಝ 12, 2 3 ಝ 6. ಪುನಃ ಇದು ಯಾವ ಟೇಬಲಲ್ಲಿ ಹೋಗುತ್ತೆ? 3ಯಲ್ಲಿ ಹೋಗುತ್ತೆ. 3 10 ಝ 30, 3 2 ಝ 6, 3 1 ಝ. ಆನ್ಸರ್ ಎಷ್ಟು ಬಂತು? ಮೈನಸ್ 21 ಬೈ 10 ಬಂತು. ಇದು ಆನ್ಸರ್ ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಬರುವುದು. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಇದನ್ನು ಮೇಲೆ ನ್ಯೂಮರೇಟ್ರಲ್ಲಿ, ನ್ಯೂಮರೇಟರ್ ಅಂದರೆ ಮೇಲೆ ಇರೋದನ್ನು ಜಸ್ಟ್ multiply ಮಾಡಿ. 4 ಎರಡಲ್ಲಿ ಎಷ್ಟಾಗುತ್ತೆ? 4 2 ಝ 8, 5 3 ಝ ಎಷ್ಟು? 15. ಇದು ಮತ್ತು ಇದು ಯಾವುದಾದ್ರೂ ಸೇಮ್ ಮಗ್ಗಿಲಿ ಹೋಗುತ್ತಾ ನೋಡಿ, ಹೋಗಲ್ಲ. ಸೊ ಅದನ್ನು ಹಾಗೆ ಬರ್ತೀನಿ. ನೆಕ್ಸ್ಟ್ ಎಕ್ಸಾಂಪಲ್, 2 by 3 into 4 by 5 ಅಂತ, 4 ಬೈ 5 ಇಲ್ಲಿ ಕೊಡಿದ್ರೆ 4 ಬೈ 6 ಅಂತ ತೊಗೊಳ್ಳಿ. ಇದನ್ನು ನೋಡಿದ ತಕ್ಷಣ ಮಕ್ಕಳೇ ಇದನ್ನು ಇಲ್ಲೇ ಈಸಿಯಾಗಿ ಇದು ಮಾಡ್ಬೋದು, ಅಥವಾ ನೀವೇನು ಮಾಡ್ಬೋದು, ಎರಡು ಥರ ಮಾಡ್ಬೋದು ಮಕ್ಕಳೇ. ಈಗ ನೋಡಿ, 2 ಟೇಬಲಲ್ಲಿ 2 1s 2, 2 3s 6. ಅರ್ಥ ಆಯ್ತಲ್ಲ? ಮೇಲೆ ಇರೋದನ್ನು ಒಂದು ಮತ್ತು ಕೆಳಗಿನ ಹೊಡಿಬೋದು. ಹೀಗೆ 2 1s 2 1 2, 2 3 6. ಈ ಮೂರು ಇದನ್ನು ಹೊಡಿಲಿಕ್ಕಾಗಲ್ಲ. ಓಕೆ, ಇದು ಕೆಳಗೆ ಛೇದದಲ್ಲಿ ಇದು ಡಿನಾಮಿನೇಟ್ರಲ್ಲಿ ಎರಡು ಇರೋದು, ಇದನ್ನು ಹೊಡಿಲಿಕ್ಕಾಗಲ್ಲ. ಒಂದು ಮೇಲಿರಬೇಕು, ಒಂದು ಕೆಳಗಿರಬೇಕು. ಓಕೆ, 4 1s ಎಷ್ಟಾಗುತ್ತೆ? 4, 3 3s 9. ಈಗ 4/8 ಇಂಟು 2/9 ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಈಗ ನೋಡಿ, 4 1s 4 2s, 4 ಒಂದ್ಲಿ 4 ಎರಡ್ಲಿ. ಪುನಃ ಇದನ್ನು 2 ಒಂದ್ಲಿ 2 ಒಂದ್ಲಿ. ಆಗ ಮೇಲೆ ಎಷ್ಟು ಬಂತು? 1 ಇಂಟು 1, 1 1s 1. ಇಲ್ಲಿ 9 ಇಂಟು 1, ಆಗ 9 1s 9. ಇದು ಆನ್ಸರ್ ಆಗಿರ್ತದೆ. ಈಸಿ ಇದೆಯಲ್ಲ, ಮಲ್ಟಿಪ್ಲಿಕೇಶನ್ ತುಂಬ ಈಸಿ. ನೀವು ಮಾಡಬೇಕಾಗಿದ್ದು ಇಂಪಾರ್ಟೆಂಟ್ ಏನಂದರೆ ಸಿಂಪ್ಲಿಫೈ ಮಾಡಲಿಕ್ಕಾಗ್ತದೆ ನೋಡ್ಕೊಳ್ಳೋದು. ಸಿಂಪ್ಲಿಫೈ ಮಾಡಲಿಕ್ಕಾದರೆ ಸಿಂಪ್ಲಿಫೈ ಮಾಡೋದು. ಅದೇ ಥರ ಡಿವಿಷನ್ ಮಕ್ಕಳು, ಡಿವಿಷನ್ ಮಾಡಬೇಕಾದ್ರೆ 1/2 1/2 divided by 3/5 ಅಂತಿದೆ. ಡಿವಿಷನ್ ಈಸಿಯ ಮಕ್ಕಳೇ. 1/2 ಇಂಟು ಇದ್ರದ್ದು ರೆಸಿಪ್ರೋಕಲ್ ಅಂದರೆ ಇದನ್ನು ತಲೆ ಕೆಳಗೆ ಮಾಡಿ ಬರೆಯೋದು. 5 ಉತ್ಕ್ರಮ ಅಂತ ಹೇಳ್ತಾರೆ, 5/3. ಇದನ್ನೇನಾದ್ರು ನೀವು ಸಿಂಪ್ಲಿಫೈ ಮಾಡೋಕ್ಕಾಗುತ್ತಾ? ಒಂದೇ ಟೇಬಲಲ್ಲಿ ಹೋಗುತ್ತಾ, ಒಂದೇ ಮಗ್ಗಿಲಿ ಹೋಗುತ್ತಾ? ಇಲ್ಲ. 5 ಒಂದ್ಲಿ, ಆಗ ಜಸ್ಟ್ multiply ಮಾಡಿ, 5 ಒಂದ್ಲಿ 5, 3 ಎರಡ್ಲಿ 6. 2/9 ಇಂಟು 15/4 ಅಂತ ಬರೀತೀರ. ಇದನ್ನು ಏನು ಮಾಡೋದು? ಇಂಟು ಬರೆದು ರೆಸಿಪ್ರೋಕಲ್ ಅಂದರೆ ತಲೆ ಕೆಳಗೆ ಮಾಡಿ ಬರೆಯೋದು. ಈಗ ನೋಡಿ, ಇದು ಮತ್ತು ಇದು ಒಂದೇ ಮಗ್ಗಿಲಿ ಹೋಗುತ್ತೆ, ಒಂದೇ ಟೇಬಲ್ ಹೋಗುತ್ತೆ. 2 1s 2, 2 2s 4. 9 ಮತ್ತು 15 ಯಾವುದಾದ್ರೂ ಒಂದೇ ಟೇಬಲಲ್ಲಿ ಹೋಗುತ್ತಾ? ಹೋಗುತ್ತೆ. ಯಾವುದರಲ್ಲಿ? 3ಯಲ್ಲಿ ಹೋಗುತ್ತೆ, 3ರಲ್ಲಿ ಹೋಗುತ್ತೆ. 3 3s 9. Okay, 3 5s 15. ಈಗ ಮೇಲೆ ಯಾವುದು ಉಳ್ಕೊಳ್ತು? 5 ಮತ್ತು 1. 5 1s ಎಷ್ಟಾಗುತ್ತೆ? 5. 3 2s ಎಷ್ಟಾಯಿತು? 6. ಅರ್ಥ ಆಯ್ತಲ್ಲ ಮಕ್ಕಳೇ? ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. 3 2/4 ಇಂಟು 4/5 ಇಂಟು 6/8 ಅಂತ ಕೊಟ್ಟಿದ್ರೆ, ಈ ರೀತಿ ಏನಾದರೂ ಕೊಟ್ಟಿದ್ರೆ ಸಿಂಪ್ಲಿಫೈ ಮಾಡಲಿಕ್ಕಾಗುತ್ತಾ? ನೋಡಿ ಇಲ್ಲಿ ಸಿಂಪ್ಲಿಫೈ ಮಾಡಲಿಕ್ಕಾಗುತ್ತೆ. 2 1s 2 2 4 8. ಪುನಃ ಇಲ್ಲಿ ನೋಡಿ, 2 2s 4, 2 3s 6. ಈಗ ಮೇಲಿರುವಂಥದ್ದು 3 ಬೈ 5 2s 10. ಓಕೆನಾ? 3.